ಕಾರ್ಯಕ್ರಮದಲ್ಲಿ ಬಂದು ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಯೋಗ ಶಿಬಿರದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಶಿಬಿರಾರ್ಥಿಗಳಿಗೂ ಕೂಡ ಶರಣಾರ್ಥಿಗಳನ್ನ ಹೇಳ್ತಾ, ತಮಗೆಲ್ಲ ಗೊತ್ತಿರುವ ಹಾಗೆ ಆರೋಗ್ಯಪೂರ್ಣ ಸಮಾಜ ನಿರ್ಮಾಣ ಆಗಬೇಕಾದ್ರೆ ಯೋಗ ಬಹಳಷ್ಟು ಮುಖ್ಯ. ಯೋಗ ಇಲ್ಲದೆ ನಮ್ಮ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಮಗೆ ಚೆನ್ನಾಗಿರಬೇಕು, ನಾವು ಚೆನ್ನಾಗಿ ನಿದ್ದೆ ಮಾಡಬೇಕು, ಸರಿಯಾದ ಊಟ ಮಾಡಬೇಕು. ಇಂಥ ಅಂದಾಗ ಮಾತ್ರ ಈ ಬದುಕಿನ ಒಂದು ಶರೀರಕ್ಕೆ ಉತ್ತಮವಾದಂಥ ಆರೋಗ್ಯ ಪ್ರಾಪ್ತಿಯಾಗುತ್ತೆ. ಅದಕ್ಕೆ ಮುಖ್ಯ ಅಂತಂದರೆ ಯೋಗ. ಯೋಗ ಅಂತಂದರೆ ಒಂದರ್ಥದಲ್ಲಿ ಕೂಡುವುದು ಅಂತ ಹೇಳ್ತಾರೆ. ಏನು ಕೂಡುವುದು ಅಂತಂದರೆ ನಮ್ಮ ಶರೀರ ಆತ್ಮವನ್ನು ಕೂಡಿಸುವಂತಹ ಒಂದು ಮಾರ್ಗವೇ ಯೋಗ ಮಾರ್ಗ. ಅದಕ್ಕಾಗಿ ಪತಂಜಲಿ ಮಹರ್ಷಿಗಳು ನಮ್ಮ ಭಾರತ ದೇಶದ ಶ್ರೇಷ್ಠ ಋಷಿಗಳು. ಇಡೀ ವಿಶ್ವಕ್ಕೆ ನಾವೆಲ್ಲ ಅರ್ಥ ಮಾಡ್ಕೋಬೇಕು, ಯೋಗವನ್ನು ಕಲಿಸಿದಂತಹ ಒಂದು ದೇಶ ಯಾವುದಾದ್ರು ಇದ್ರೆ ಅದು ಭಾರತ ದೇಶ ಅನ್ನುವಂಥದ್ದನ್ನು ನಾವು ಬಹಳಷ್ಟು ಹೆಮ್ಮೆಯಿಂದ ನಾವು ಹೇಳಬೇಕಾಗುತ್ತೆ. ಹಾಗಾಗಿ ಇವತ್ತು ಇಡೀ ವಿಶ್ವ ನಮ್ಮ ಭಾರತ ದೇಶವನ್ನ ಆಧ್ಯಾತ್ಮಿಕ ಯೋಗ ಮಾರ್ಗವನ್ನ ತೋರಿಸುವಂಥ ದೇಶ ಅಂತ ಹೇಳಿ ಕರ್ಕೊಂಡು ಬಂದಿದ್ದಾರೆ. ಅಂತಹ ಒಂದು ಪವಿತ್ರವಾಗಿರ್ತಕ್ಕಂಥ ದೇಶದಲ್ಲಿ ನಾವು ಅದೀವಿ ಅಂತಂದ್ರೆ ನೋಡಿ, ಇಡೀ ವಿಶ್ವದಲ್ಲಿ ಎಲ್ಲ ಜನ ಏನ್ ಮಾಡ್ತಾರೆ, ಭಾರತ ದೇಶವನ್ನ ಅನುಸರಿಸ್ತಾರೆ. ಮ್ಯಾಕ್ಸ್ ಮುಲ್ಲರ್ ಅಂತ ಹೇಳಿ ಒಬ್ಬ ಆದ ಹೋದ ಜರ್ಮನ್ ದೇಶದ ಒಬ್ಬ ತತ್ವಜ್ಞಾನಿ ಮ್ಯಾಕ್ಸ್ ಮುಲ್ಲರ್ ಅಂತಕ್ಕಂಥ ಒಬ್ಬ ವ್ಯಕ್ತಿ ಏನ್ ಮಾಡ್ತಾನೆ ಅಂತಂದ್ರೆ ಇಡೀ ನಮ್ಮ ಭಾರತ ದೇಶವನ್ನು ಕುರಿತು ಚಿಂತನೆ ಮಾಡ್-, ಮಾಡ್ತಾನೆ. ಕೇವಲ ಅವ ಈ ಭಾರತ ದೇಶಕ್ಕೆ ಬರಲಿಲ್ಲ, ಇಲ್ಲಿ ಬಂದು ಏನು ತಿರುಗಾಡಲಿಲ್ಲ, ಆದ್ರೂ ಕೂಡ ಅದೇ ತನ್ನ ದೇಶದಲ್ಲಿ ಇದ್ಕೊಂಡು ಭಾರತದ ಸಂಸ್ಕೃತಿಯನ್ನು ಕುರಿತು ಅಧ್ಯಯನ ಮಾಡಿ ಒಂದು ಗ್ರಂಥವನ್ನು ಬರೀತಾನೆ. ಆ ಗ್ರಂಥ ಇಡೀ ವಿಶ್ವವಿಖ್ಯಾತವಾಗುತ್ತೆ. ಆದ್ರೆ ಕೊನೆಗೆ ಆತ ಹೇಗಾಗ್ತಾನಂದ್ರೆ, ಮೊದಲು ಭಾರತವನ್ನ ಆತ ಮೋಕ್ಷ ಅಂದ್ರೆ ಮ್ಯಾಕ್ಸ್ ಮುಲ್ಲರ್ ಹೋಗಿ ಮೋಕ್ಷ ಮುಲ್ಲರ್ ಆಗ್ತಾನೆ. ಅಂತಹ ಒಂದು ತತ್ವಜ್ಞಾನವನ್ನ ನೀಡಿದಂಥ ದೇಶ ನಮ್ದು. ಹಾಗಾಗಿ ನಾವೆಲ್ಲರೂ ಕೂಡ ಒಂದು ಒಳ್ಳೆಯ ಮಾರ್ಗದಲ್ಲಿ ನಡೆದು ಇವತ್ತು ತಾವೆಲ್ಲ ಪಾಲ್ಗೊಂಡಿದ್ದೀರಿ. ನಮ್ಮ ಬಸವರಾಜ್ ಸರ್ ಅವರು ಬಹಳಷ್ಟು ಒಳ್ಳೆಯ ಯೋಗ ಪಟುಗಳವರು. ತಮಗೆಲ್ಲ ಶಿಬಿರದಲ್ಲಿ ತಮಗೆ ಒಳ್ಳೆಯ ವಿಚಾರಗಳನ್ನ, ಒಳ್ಳೆಯ ಸಂದೇಶಗಳನ್ನು ಕೊಡ್ತಾರೆ ಮತ್ತು ದೇಹಕ್ಕೆ ಶರೀರಕ್ಕೆ ಏನು ಅವಶ್ಯಕತೆ ಇದೆಯೋ ಅದನ್ನೆಲ್ಲವನ್ನ ತಿಳಿಸ್ತಾರೆ. ಅದನ್ನು ಪ್ರತಿನಿತ್ಯ ಕೇವಲ ನಾವು ಎಷ್ಟು ಇಪ್ಪತ್ತೊಂದು ದಿವಸ ಹನ್ನೊಂದು ದಿವಸ ಮಾಡುವುದಲ್ಲ, ಇದನ್ನು ಪ್ರತಿದಿನ ನಾವು ರೂಢಿಯಲ್ಲಿ ಇಟ್ಕೋಬೇಕು. ಯಾಕಂದ್ರೆ ರೂಢಿಯಲ್ಲಿ ಇಟ್ಕೊಂಡ್ವಿ ಅಂತಂದ್ರೆ ನಮ್ಮ ಶರೀರ ಚೆನ್ನಾಗಿರುತ್ತೆ. ಶರೀರ ಮಾಧ್ಯಮ ಖಲು ಧರ್ಮ ಸಾಧನಂ ಅಂತ ಹೇಳ್ತಾರೆ. ನಾವೊಂದು ಏನಾದ್ರು ಸಾಧನೆ ಮಾಡ್ಬೇಕಾದ್ರೆ ನಮಗೆ ಶರೀರ ಬಹಳ ಮುಖ್ಯ. ಶರೀರ ಚೆನ್ನಾಗಿತ್ತು ಅಂತಂದ್ರೆ ನಾವು ಸಾಧನೆ ಮಾಡ್ಬೋದು. ಶರೀರ ಸರಿಯಾಗಿ ಇರ್ಲಿಲ್ಲ ಅಂತಂದ್ರೆ ನಾವು ಏನೂ ಕೂಡ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ನೀವು ಚೆನ್ನಾಗಿ ಓದ್ ಓದೋದ್ರ ಜೊತೆಗೆ ಯೋಗವನ್ನ ಪ್ರತಿದಿನ ನೀವು ಅಳವಡಿಸ್ಕೊಳ್ಬೇಕು. ಪ್ರತಿದಿನ ಬೆಳಗ್ಗೆ ಬೇಗ ಏಳ್ಬೇಕು. ಕೆಲವೊಂದಿಷ್ಟು ಜನ ಏನ್ ಮಾಡ್ತೀವಿ ಅಂತಂದ್ರೆ ಏಳು, ಎಂಟು, ಒಂಬತ್ತು, ಹತ್ತು ಗಂಟೆ ಏಳ್ತಾರೆ. ಯಾವ ಮನುಷ್ಯ ಐದು ಗಂಟೆ ಒಳಗೆ ಏಳ್ತಾನೋ ಅವನು ದೇವನಾಗ್ತಾನೆ ಅಂತ ಹೇಳ್ತಾರೆ. ಐದು ಗಂಟೆ ಒಳಗೆ ಏಳೋರು ದೇವರಾಗ್ತಾರೆ. ಐದು ಗಂಟೆ ಹಿಡ್ಕೊಂಡು ಏಳು ಗಂಟೆ ಏಳೋರೆಲ್ಲ ಮನುಷ್ಯರು ಅಂತ ಹೇಳ್ತಾರೆ. ಆದ್ರೆ ಏಳು ಗಂಟೆ ಹಿಡ್ಕೊಂಡು ನೀವು ಹತ್ತು ಹನ್ನೊಂದು ಗಂಟೆ ಹೇಳ್ತಾರಲ್ಲ, ಆ ಮನುಷ್ಯ ಮನುಷ್ಯನಾಗ್ತಾನಲ್ಲ, ರಾಕ್ಷಸನಾಗ್ತಾನಂತೇಳಿ. ನೀವೇನಾಗ್ಬೇಕು ಅಂತ ಬಯಸ್ತೀರಿ? ದೇವರಾಗ್ಬೇಕಂತ ಬಯಸ್ತೀರಲ್ಲ? ಅದಕ್ಕಾಗಿ ನೀವು ಏನ್ ಮಾಡ್ಬೇಕು, ಬೆಳಿಗ್ಗೆ ಐದು ಗಂಟೆ ಒಳಗೆ ನೀವು ಏಳ್ಬೇಕು. ಎದ್ದ ತಕ್ಷಣ ಮುಖಮರ್ಜನ ಮಾಡ್ಕೊಳ್ಳೋದು, ಪ್ರತಿದಿನ ಪ್ರಾರ್ಥನೆಯನ್ನು ಮಾಡೋದು, ಪ್ರತಿದಿನ ಯೋಗವನ್ನು ಮಾಡೋದು, ಇಂಥವೆಲ್ಲವನ್ನು ನೀವು ಕಲ್ಕೊಂತ ಹೋದ್ರೆ ಹೀಗೆ ಒಂದು ಹೇಳ್ತಾರಲ್ಲ, ಬೆಳೆಯುವ ಸಿರಿ ಮೊಳಕೆಯಲ್ಲಿ ಕಾಣು ಅನ್ನೋ ಹಾಗೆ ನೀವು ಚಿಕ್ಕಂದಿನಿಂದಲೇ ನೀವು ಯೋಗವನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡ್ರಂದ್ರೆ, ಸರಿಯಾಗಿ ಕಲಿತ್ರಿ ಅಂತಂದ್ರೆ ಮುಂದೆ ನೀವು ಒಳ್ಳೆಯ ಸಾಧನೆಯನ್ನ ಮಾಡ್ಬೋದು. ಇವತ್ತೆಲ್ಲ ನೀವು ನರೇಂದ್ರ ಮೋದಿ ಅವ್ರನ್ನ ನೋಡ್ತೀರಿ, ಆ ರಾಮ ಗುರುಜಿ ತಮಗೆಲ್ಲ ಗೊತ್ತಿದೆ, ಇಡೀ ವಿಶ್ವದಲ್ಲಿ ಬಹಳಷ್ಟು ಒಳ್ಳೆಯ ಯೋಗ ಮಾರ್ಗವನ್ನ ಪತಂಜಲಿ ಮಹರ್ಷಿಗಳು ತಿಳಿಸಿದ್ದಾರೆ. ಅದೇ ಒಂದು ಪತಂಜಲಿ ಮಾರ್ಗವನ್ನು ಹಿಡ್ಕೊಂಡು ಇವತ್ತು ರಾಮದೇವ್ ಗುರುಜಿಯವರು ಇಡೀ ವಿಶ್ವಕ್ಕೆ ಹೋಗಿ, ಎಲ್ಲಿ ದೇಶ ಯಾವ ವಿಶ್ವದಲ್ಲಿ ಸ- ಸಾಕಷ್ಟು ದೇಶಗಳಿಗೆ ಹೋಗಿ ಇವತ್ತು ಒಳ್ಳೆಯ ಆ ಯೋಗವನ್ನು ಕಲಿಸ್ತಾ ಇದ್ದಾರೆ. ಹಾಗಾಗಿ ನಾವು ಕೂಡ ನಮ್ಮ ದೇಶದಲ್ಲಿ ಹುಟ್ಟಿದಂಥ ಯೋಗವನ್ನ ನಾವೇ ಕಲೀಲಿಲ್ಲ ಅಂತಂದ್ರೆ ನಾವೆಲ್ಲ ನಿಷ್ಪ್ರಯೋಜಕರಾಗ್ತೀವಿ. ಹಾಗಾಗಿ ನಾವೆಲ್ಲ ಯೋಗವನ್ನ ಕಲಿತು ಒಳ್ಳೆಯ ಮಾರ್ಗವನ್ನ ಹಿಡ್ಕೊಂಡು ಒಳ್ಳೆಯ ಒಂದು ಸಂದೇಶವನ್ನು ಇಟ್ಕೊಂಡು ನಮ್ಮ ಸಂಸ್ಕೃತಿಯನ್ನ, ನಮ್ಮ ಪರಂಪರೆಯನ್ನ ಉಳಿಸುವಂಥ ಕೆಲಸವನ್ನ ನಾವೆಲ್ಲರೂ ಕೂಡ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಬಹುಶಃ ಇವತ್ತು ಕಾರ್ಯಕ್ರಮಗಳು ಹೆಚ್ಚಾಗಿರುವುದರಿಂದ, ನಾನು ಇನ್ನೊಂದು ಕಾರ್ಯಕ್ರಮಕ್ಕೆ ಹೋಗಿರುವುದರಿಂದ ಇನ್ನೂ ಕೂಡ ನಮ್ಮ ಎಲ್ಲ ನಿಮ್ಮ ಟೀಚರ್, ನಮ್ಮ ಸರ್ ಎಲ್ಲ ಮಾತುಗಳನ್ನು ಹೇಳ್ತಾರೆ, ತಾವೆಲ್ಲ ಕೇಳಿ. ಮತ್ತು ಬಸವರಾಜ್ ಸರ್ ಅವರು ಇವತ್ತು ಆರಂಭ, ಇವತ್ತು ಉದ್ಘಾಟನೆ ಆಗ್ತಾ ಇದೆ, ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು. ಆದರೆ ಪ್ರತಿದಿನ ನಿಮ್ಗೊಂದು ಗಂಟೆ ಕ್ಲಾಸ್ ತಗೋತಾರೆ, ಅದನ್ನು ನೀವೆಲ್ಲ ಶ್ರದ್ಧೆಯಿಂದ ನಿಷ್ಠೆಯಿಂದ ಕಲಿಬೇಕು. ಅದನ್ನು ನಿರಂತರವಾಗಿ ಕಂಟಿನ್ಯೂ ಇಟ್ಕೋಬೇಕಷ್ಟೇ. ಅವ್ರು ಹೇಳ್ತಾರೆ ಒಂಬತ್ತು, ನಿಮ್ಗೆ ಎಷ್ಟು ದಿವಸ ಹೇಳಿದ್ರೆ ಅದನ್ನು ದಿನನಿತ್ಯ ನಾವು ಕೆಲವೊಂದಿಷ್ಟು ಆ, ಎಷ್ಟೋ.